ಬಿಡಬೇಕು, ಯಾರನ್ನ ನಂಬಬೇಕು, ಜಗದಾಗ ಯಾರನ್ನ ಬಿಡಬೇಕು? ನಂಬಿಕೆ ಅನ್ನೋದು ಕೊಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು? ನಂಬಿಕೆ ಅನ್ನೋದು ಕುಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು?
ಸಾವಿತ್ರಿ ಅಂತಕ್ಕೆ ಸತಿ ಇರಬೇಕು, ಸಾವಿತ್ರಿ ಅಂತಕ್ಕೆ ಸತಿ ಇರಬೇಕು, ಪ್ರತಿಪಾನ ಉಳಸಕ್ಕಿ, ಪ್ರತಿಪ್ರಾಣ ಉಳಸಕ್ಕಿ, ಅನುತಿ ಸಂತಕ್ಕೆ ಸತ್ತಕ್ಕೆ ಅದಕ್ಕೋ ಗಂಡಗ ವಾದಸಕ್ಕಿ, ಅನು ಶ್ರೀರಂತಕ್ಕೆ ಗಂಡಗ ಎದಕ್ಕೋ ಗಂಡಗ ವಾದಸಕ್ಕಿ.
ಹೌದಾ? ಈಗ ಪೇಟೆ ಮಾಸ್ತರ್ ಹುರುಪೈತಿ ನೋಡು. ಈಗ ಇನ್ನೊಂದು ಎಬಸ್ತೀನಿ ಕೇಳು. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಕರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಆ ಕರ್ಮದ ಮ್ಯಾಲ ಹೋಗಿ ಧರ್ಮ ಕುಂತೈತಿ. ಕರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ, ಕುಂತೈತಿ, ಕುಂತೈತಿ. ನಾ ಮನುಷ್ಯ ಅದೀನಿ, ಕೊಂದಿಟ್ಟಿ ನನ್ ಲೇ ನಿಂದೈತಿ ಎಬಸ್
ಎಬಸ್ಲೆ ಆಧಾರ ಮಾಡ್ಬೇಕು ಹೌದೌದು ಅನ್ನುವಂಗ, ಆಧಾರ ಮಾಡ್ಬೇಕು ಹೌದೌದು ಅನ್ನುವಂಗ, ನಾಲ್ಕು ಮಂದಿ ಮೆಚ್ಚಂಗ, ನಾಲ್ಕು ಮಂದಿ ಮೆಚ್ಚಂಗ, ಸಂಧ್ಯಾಗ ನಿಂತ ಮಂದ್ಯಾಗ ಹೋಗೋರು ಗಂಡಗ ಕಾಣುವಂಗ, ಸಂಧ್ಯಾಗ ಮುಂತ ಮಂದ್ಯಾಗ ಹೋಗುವಂಗ ಗಂಡಗ ಕಾಣುವಂಗ.
ಎಬಸ್. ಇದ್ರ ತಾಳಿಲ್ಲ ಮೇಳಿಲ್ಲ ಮಾಮ. ಈಟ ಐತಿ, ಎಲ್ಲಿ ಎಬಸರಿ ಕಾಣತ್ತ ಬೇಡ. ಏಯ್ ಈಗ ನಾ ಹಾಡ್ತೀನಿ ಕೇಳು.
ಹಾಡ.
ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ, ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲೆಗ ಇಟ್ಟನ ಒಣಗಿ. ಏ ಯವ್ವ, ಏ ಯವ್ವ, ಯವ್ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರ್ಕಿ ಅಂದಾರ ತರ್ತಾನ ಒಣಕಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದಾರ ತರ್ತಾನ ಒಣಕಿ.
ಎಂತ ಭಜನಾ ಪದ ಹಾಡಿದ್ರ ಕೌದಾಗಿನ ಮುದುಕಿಯರ್ ಎಲ್ಲಾರು ಮುಕ್ಕೋತಾರ.
ಯಾಕ? ಏ ಭಜನಾ ಪದ ಯಾರ್ಯಾರಿಗೆ ಇಷ್ಟಪ್ಪ?
ನಾ ಹೋಗಿತ್ತು ನೋಡು.
ಯಾರಿಗೂ ಇಲ್ಲ. ಭಜನಾ ಪದಕ್ಕೆ ಇದ್ದಟ್ಟು ವ್ಯಾಲ್ಯೂ ಎದಕ್ಕೂ ಇಲ್ಲ ಮಾಮ.
ಇಲ್ಲಿ ಕೇಳ ಹಾಡ್ತೀನಿ.
ಹಂಗ ಗಜಮಾನ ಮಾಡಿ ಮಾಡಿ ಹಂಗ ಚಟ ಮಾಡಿ ಹಿಂಗ ರಸ ಇದ್ದಂಗ
ತಂಡ್ಯಾಗ
ಏನ್ ನಾಚಿಗೆಟ್ಟಿಯವ ನೀ?
ಆಗೀನಿ. ನಾ ನಾಚಿಗೆಟ್ಟಿನಿ ಯಬಸ.
ಕೌದ್ಯಾಗ ಕುಂತ ಮುದುಕ್ಯಾರ ತಂಡಿ ಬಿಟ್ಟ ಅಲ್ಲೇ ಹಾಸಿಗ್ಯಾಗ ಕುಂದಾಡಿರ್ಬೇಕು.
ಹಾ
ಹೋಗಿತೀನಿ ನೋಡಿ ಈಗ.
ಹಾ ಯಬಸ್.
ಉಟ್ಟಕೊಂಡ ಪತ್ತಲ್ಲ, ಮೆಟ್ಟಿಕೊಂಡ ಚಪ್ಪಲ, ಜಿಗದ ಬಾರ ನಮ್ಮ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ, ಮಂದಿ ನೋಡ ಸುತ್ತಮುತ್ತಲ. ಉಟ್ಟಕೊಂಡ ಪತ್ತಲ, ಮೆಟ್ಟಿಕೊಂಡ ಚಪ್ಪಲ, ಜಿಗದ ಬಾರ ನಮ್ಮ ಹಿತ್ತಲ, ಮಂದಿ ನೋಡ ಸುತ್ತಮುತ್ತಲ, ಮಂದಿ ನೋಡ ಸುತ್ತಮುತ್ತಲ. ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಜಿಗ್ದಾಡ್ತೈತಿ ನನ್ನ ಹೋರಿ, ಜಿಗ್ದಾಡ್ತೈತಿ ನನ್ನ ಹೋರಿ.
ಈ ಹೋರಿ ಪಾರಿ ನಮಗ್ ಸಟ್ಟಾಗಲ್ಲಪ್ಪ. ನಾ ಹಾಡ್ತೀನಿ ಕೇಳಿರಿ. ಏಯ್ ಏಯ್, ಇಲ್ಲಿ ಯಾರ ನಮ್ ರೈತರು ಅದಿರನ?
ನಿಮ್ ಬಾಚಲ್ ನಡಬರ್,
ರೈತರ ಮಕ್ಕಳ ಅದಿರಿಲ್ಲ?
ನಿಮ್ ಬಾಚಲ್ ನಡಬರ್ಕೈತಿ,
ಮಾಮ ಒಬ್ಬ ಕೈ ಎತ್ತಾನ. ರೈತರ ಮಕ್ಕಳು ಯಾರು ಇಲ್ಲ? ನಿಮ್ಮ ಸಲುವಾಗಿ ಒಂದು ಹಾಡ ಹಾಡ್ತೀನಿ ಕೇಳು. ಮೊದಲು ನಿನಗ ಮಾಮ ಹಾಡ್ತೀನಿ ಕೇಳು. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸ ಆಗಲು ನನಗ ಕೊಡ್ತೀನೋ ನಿನಗ ಮೊತ್ತ, ದಾಂಡೇಲಿ ಹೊಡೆಯನು ಸೊತ್ತ, ರೈತಗರ ನೀಯೋಗ್ಯ ನೀವತ್ತ.
ಹತ್ತ ಬಾರ ಬಂಡ್ಯಾಗ ಈ ನೋಡ ಬೆಡ ಕಿಟಕ್ಯಾಗ,
ಅರ ಬಂಡ್ಯಾಗ ಇನಿಕಿ ನೋಡಬೇಡ ಕಿರಿಕ್ಯಾಗ, ಪಕ್ಕದ ಮನೆಯಾಗ
ಪಕ್ಕದ ಮನೆಯ ಪಂಚರಂಗಿ ಸಿಗವಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಿನತ್ತ, ನಿನ್ನ ಮ್ಯಾಲ ಬಿತ್ತ ನನ್ನ ಚಿತ್ತ.
ಇದು ಅಂತ ನ್ಯಾಯ ಇದು ನೋಡ. ಎಷ್ಟು ಸಪೋರ್ಟ್ ಅದಾರ ನಿಮ್ಮ ಊರನ್ನವ್ರು ನಿನಗ.
ನಿಮ್ ಬಾಚಲ್ ನಡಬರ್ಕೈತಿ.
ನೋಡ್ದೇನ ಏನ?
ಇಲ್ಲ ದಂಡಿಗೆ ಐತಿ. ಏನ್ ನಾಚಿಕೆಡಿದಿಗ ಪುಡ್ರ. ಏ ಮಾಮ, ನೀ ಹಾಡತ್ನಾಗ ಸುಮ್ಮಿರ್ತಾರ,
ಹಾ
ಚರಮ್.
ನಾ ಹಾಡತ್ನಾಗ ಯಾಕೆ ಬೇಡತ್ತಾರ?
ನೋಡ್ಯಾರ ನಿಂದ?
ಏಯ್ ನೋಡುದಲ್ಲ, ನಿಂದ ಸಣ್ಣದೈತಿ, ನಿನಗ ನೀಗಂಗಿಲ್ಲ, ನನ್ನ ಜೋಡ ಆತಂದ್ ಗಪ್ಪಿರ್ಸ್ತಾರ.
ನಿಂದ ಎಟ್ಟೈತ್ ನೋಡ, ಕರೆಕ್ಟ್ ನಂದು ಅಟ್ಟ ಐತಿ.
ಏ ಏನು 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 ಏನು
ಅದ ಹೈಟ್ ಹೈಟ್
ಏ ನನಗೆ ಹೆಚ್ಚೈತೋ ನಿಂದ
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ದೋಸ್ತ. ನಿಂದು ಹವಾ ಇರ್ಬೇಕು, ಆದ್ರ ನಾ ಇಲ್ಲ ಅನ್ನಲ್ಲ. ಆದ್ರ ನಾ ಇದ್ದ ಜಾಗದಾಗ ನಿಂದ ಯಾವುದು ನಿಂದ ನಡೆಯಂಗಿಲ್ಲ.
ಅದನ್ನ ನಾ ನಡೆದು ತೋರಿಸ್ತೀನಿ ಇವತ್ತು.
ನಡ್ಸ್ಯಾರ ನಡಸಂಗಾರ.
ನಡೆಸ್ ಹೋಗಿ.
ಏ ನಾ ಹಾಡ್ಲೆ ಬ್ಯಾಡ.
ಮಾಮ ನೋಡಲ್ಲ ಹಿಂಗ್ ಹಿಂಗ್ ಸೊನ್ನೆ ಮಾಡ್ತಾನ, ಬ್ಯಾಡ ಸೀನ್ ಕಟ್ ಮಾಡ್ತೀನಂತಾನ.
ನಿನಗೆ ಧೈರ್ಯ ಇಲ್ಲ, ನಾ ಹಾಡ್ತೀನಿ ಕೇಳ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಬಾರಿ ಮಸ್ತನ ಪಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ, ಮಡ್ಡ್ಯಾಗ ಸಿಕ್ಕೈತಿ ಬಾರಿ ಮಸ್ತ ಕೆಂಪನ ಪಡ್ಡಿ.
ಆಹಾ ಪೊಲೀಸ್ರ ನಿಮಗ ಮಾಡೇನ್ರಿ ನಮಸ್ಕಾರ.
ನಾವು ಹೊಳ್ಳಿ ಮಾಡೀವ್ರಿ ಬಾಯಿಯವ್ರ.
ಏನು ಮಾಡಿದಿ?
ಅದಾರಿ ಎರಡು ಎತ್ ಹಿಡ್ದ ಮಾಡಿನಂತ.
ನೀನ ಬಂದು ಬಿಡು, ನಿನಗಿಂತ ಗಣ ತಿಂಡೈತ್ ನೋಡ ಅವಂಗ.
ಹ್ಞೂ, ಮತ್ ತಂಡ್ಯಾಗ ಕುಂತಾರ, ಮತ್ತ ಅವ್ರೇ ಕೇಳ್ಯಾರ.
ಮತ್ತೇನು ನಿನಗಿಂತ ಅಡ್ವಾನ್ಸ್ ಪುಸ್ತಾನ?
ಹಾ
ಹಾ, ಮುಂದಿನ ಪೂಚ
ಅದಾರಿ ಎರಡು ಮ್ಯಾಗ ಎತ್ತೆ ಮಾಡೀವ್ರಿ.
ಏನ?
ಅದಾರಿ ನಮಸ್ಕಾರ. ಅಂದಂಗ ಇರ್ಲಿ, ಏನೇ ನಡ್ದತ್ರಿ ನಿಮ್ಮ ಊರಾಗ? ಅಂದಂಗ ನೀವು ಯಾರ, ನಿಮ್ಮ ಪರಿಚಯ ಹೇಳಲ್ಲ ನನಗೊಟ್ಟ.
ನಾನ ನೋಡ್ ದೋಸ್ತ, ಮತ್ತ ನಾನು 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 ನಮ್ಮ ಅಪ್ಪನ ಮಗಳ್ರಿ. ಮತ್ತ ನನ್ನ ಪರಿಚಯ ಈಗ ನೋಡ್ರಿ ಅಲ್ಲ.
ಎಲ್ಲಿ ನೋಡ್ಲಿ?
ಅಲ್ಲೇ ನೋಡ್ತಿ, ಎಲ್ಲಿ ನೋಡು.
ಅಲ್ಲೇ ನೋಡಾಕತ್ತಿ ನಾನು. ಎಲ್ಲಿ ನೋಡ್ಲಿ ಎತ್ಲಾಗ ನೋಡ್, ಎಲ್ಲಿ ನೋಡ್ಲಿ ಎತ್ಲಾಗ ನೋಡ್ಲಿ. ಚೌಕ್ರಿ ಏನಿದ ನಿನ್ನ ಮಾತಿನ ಮರ್ಮ? ಹೋಗ್ಲಿ, ನಿನ್ನ ಹೆಸರ ಹೇಳ ಕಡಿಕ.
ಮತ್ತು ಹೆಸರಿಗೆ ಬಂದಲ್ಲೋ ಯಪ್ಪ. ನಿಂದೇನ್ ತಿಂಡಿ? ಗಪ್ ಕೂತಿ ಉಳ್ಕೊಂದಿನಿ ಇರ್ಲಿಕ್ಕ ನಿಂದ ತೀಟಿಸಕ. ನನ್ನ ಹೆಸರು ಐತಲ್ಲ,
ಕೋಳಿ.
ಏ ಕೋಳಿ ಅನ್ನ, ಕೋಳಿ ಅನ್ನ, ನಿಮ್ಮವ್ ಬೋಳಿ.
ಕೋಳಿ.
ನನ್ನ ಹೆಸರು ಐತಲ್ಲ, ನನ್ನ ಹೆಸರು ಐತಲ್ಲ, ನನ್ನ ಹೆಸರಿನಾಗ ಒಟ್ಟ ಕಸರ ಇಲ್ಲ.
ಹಾ,
ಅದನ್ನೇ 10 ಸಲ ಕೇಳಿದ್ರು ಒಟ್ಟ ಬ್ಯಾಸರ ಆಗಂಗಿಲ್ಲ.
ಹಂಗೈತೆ ಅದು.
ಹಾ, ಒಮ್ಮೆ ತೋರಿಸ್ಲೇನು ಆಧಾರ್ ಕಾರ್ಡ್
ತೋರ್ಸೇ ಬಿಡು, ನೋಡಾಕ ಬಂದೀನಿ ನಾನು. ಅದನ್ನ ಆಧಾರ್ ಕಾರ್ಡ್ ನಂಬರ್ ಹೇಳ.
ಕೇಳಿಲಿ. ಒಂದ್ ಸಲ ಕೇಳಿದ್ರು ಪ್ರಿಯಾ ಅಂತಾರ, ಎರಡನೇ ಸಲ ಕೇಳಿದ್ರ ಶಿರೋಳು ಪ್ರಿಯಾ ಅಂತಾರ,
ಹಾ, ಮತ್ತ
ಮೂರನೇ ಸಲ ಕೇಳಿದ್ರ
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ?
ಎಲ್ಲಾರು ಸಿಸ್ಟರ್ ಅಂತಾರ.
ಕೆಟ್ಟ ಅರುಹುಚ್ಚಿ,
ಅನ್ನೋದಿಲ್ಲ ನೀವು ಸಿಸ್ಟರ್ ಅಂತ,
ಕೆಟ್ಟ ಅರುಹುಚ್ಚಿ, ಕೆಟ್ಟ ಅರುಹುಚ್ಚಿ.
ಮತ್ತ ಮತ್ತ ನಾಲ್ಕನೇ ಸಲ ಕೇಳಿದ್ರೆ ಗಿಡ್ಡಿ ಅಂತಾರಂತ, ಹೌದಾನ? ಇಲ್ಲ,
ನಿನ್ನ ತಿರುಗಿಸಿ ಗಡ್ಡಿಗೆ ಬಡಿತಾರಂತ. ತಿಂಡೆನೋ ನಿಂದ ಜೋಕುಮಾರ ಹಳೆ ಜೋಕುಮಾರ ನಿನ್ನ ಸೊಳಕ ಮಾರಿ ತಗೊಂಡು ಗಿಡ್ಡಿ ಐತಿ ನಾನು
ನಂದೇನು ಭಾಳ ತಿಂಡಿಲ್ಲ, ಒಂದ್ ವಡ ಎರಡು ಇಡ್ಲಿ.
ಅದ್ರಾಗ ಸಾಂಬಾರ್ ಹಾಕಿ ನೆನೆಸಿ ಬಿಡ್ತೀನಿ ಮಗನ. ಕೇಳಿಲಿ, ನನ್ನ ಹೆಸರು ಐತಲ್ಲ ಚಿನ್ನು ಚಿನ್ನು ಚಿನ್ನು.
ಬಂದಾಳಿಲ್ಲ.
ಚಿನ್ನು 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 ಅಂತ ಏನಾರ ಅನ್ನಸೋ ನಿನ್ನ ಕೈ ಲಕ್ವ ಹೊಡೆದ್ರಗತ್ತೆ ಎದಕ್ ಕೂತಿ.
ಬಾಳ ಚಿನ್ನ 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 ದಿನ ಇದನ್ನ 20 ಸಲ ಕೇಳಿದ್ರು ಬ್ಯಾಸರ ಬರಂಗಿಲ್ಲ.
ಚಿನ್ನು
ಅಂದಂಗ ಎಲ್ಲಿ ಬೆಳೆಯಿತು ಈ ಕಮಲ ಬೆಳೆದ ಕೆಸರು? ಇದನ್ನು ಎಷ್ಟು ತಿಕ್ಕಿದರು
ಏ ತಿಕ್ಕ ಬೇಡ, ಮೊದ್ಲ ಇದು ನಮ್ಮ ಊರಾಗ ಡಾಕ್ಟರ್ ಇಲ್ಲ.
ಅಡ್ವಾನ್ಸ ಕರ್ಸಿನಾಳ ಹಿಂದದಾನ. ಇದನ್ನ ಎಷ್ಟು ತಿಕ್ಕಿದರು ಬರುವುದಿಲ್ಲ ಕಸರು. ಏ ಹುಡುಗಿ, ಇದನ್ನ ಹ್ಯಾಂಗ ಕಟ್ಟದ ಕುಡಿಲಿ ಈ ನಿನ್ನ ಚಿನ್ನದ ಗಡಿಯಾನ ಮೊಸರು? ಬಾರೇ ನನ್ನ ಉಸಿರು, ನೀನಾಗು ನನ್ನ ಉಸಿರು. ಇಲ್ಲಿಂದ 9 ತಿಂಗಳಾದಾಗ ಮುಂದೆ ಮಾಡ್ತೀನಿ ನಿನ್ನ.
ಏ ಏ ತಂಗಿಗೆ ಮಾತಾಡು ಮಾತ ಇದು ಜೋಕ್ಮಾರ ಅಂದ್ ಆ ಕಡೆ ಹೊಳ್ತಾನ ನೋಡು. ಈ ಕಡೆ ನೋಡು ಮಾಮ, ಈ ಕಡೆ ಏನ್ ಮಾಡ್ತೀನಿ ನನ್ನ ನಿಂದ ಹಿಡಿದು ಬಾವು ಕಣ್ಸಿನಿ. ಅವನಿಗಲ್ಲ ನಿನ್ಗೆ ಹೇಳಾಕತ್ತಾನ ನೋಡು. ಐತಲ್ಲ ಯಪ್ಪ ಪೊಲೀಸ್ ಅಪ್ಪ, ಮುಂದಿನ ಮಾತಾಡಬೇಡ, ನನಗ್ ಗೊತ್ತೈತೆ ನೀವು ಮುಂದೆ ಏನ್ ಅಂತಿದಿ ಅನ್ನೋದು. ನಮ್ಮ ಅಪ್ಪ ಬರೋ ಹೊತ್ತಾತು, ದಾರಿ ಬಿಡ, ನಾ ಹೋಗ್ಬೇಕು. ಸರಿ ಸರಿ, ನನಗೆ ಅರ್ಜೆಂಟ್ ಐತಿ.
ಅರ್ಜೆಂಟ್ ಇದ್ರೆ ಚರಿಗೆ ಹಿಡ್ಕೊಂಡ್ ಬರೋರು ಯಾರು ಇಲ್ಲ. ಏ ಹುಡುಗಿ, ಮೊಸರಿನ್ಯಾಗ ಕಲ್ಲು ಹೋಗದಂಗ ಮಾಡಬೇಡ,
ಡ್ರೆಸ್ ಭಾರಿ ಹೊಲಿಸಿರಿ,
ಬಾಂಬೆಗೆ ಹೋಗಿ ತಂದೀನಿ.
ಹಾಲಾಗ ಉಪ್ಪು ಹಾಕ್ಬೇಡ. ನಿಮ್ಮ ಅಪ್ಪನ ಹಾನಿ ಮಾಡಿ ಗಪ್ಪನ ನನ್ನ ಕೈ ಹಿಡಿ, ಒಂದ ಒಂದ್ ಹಾಡಿ ಮುಂದ್ ನಡಿ. ಮುಂದ್ ವರ್ಷ ನಮ್ಮ ಊರ್ ಜಾತ್ರೆ ಅನ್ನೋಕ ನಂದು ನಿಂದು ಲಗ್ನ ರೆಡಿ.
ತೆಗಿ ಹಂಗಾರ ನಿನ್ ಟೋಪಿ, ಎತ್ತ ನಿನ್ನ ಲಾಟಿ.
ತಗದ ಬಂದಿನ್ ತಗೋ ಇವತ್ತ.
ಡ್ರೆಸ್ ಭಾರಿ ಹೊಲಿಸಿರಿ.
ಎಲ್ಲಿ
ಕಳೆದು ಹೋಗಿ ನೋಡುನು.
ಕಳೆದು ಹೋಗ್ಯಾತನಲ್ಲ ಇವ. ನೀ ಏನ್ ನನಗ ತಂದ್ಯೋ ಏನು ಊರ ಹಂದ್ಯೋ? ಏ ಮಾಮ ಯಬಸ್ ಯಬಸ್,
ಬಂದೈತಿ ಬರ.
ನೀನ್ ಇದ್ದ ಗಣಾಗಿರತಿ ಏನು? ಏ ಏ ಏನದಿ ನೀ?
ಅನ್ನಿ ಚಿನ್ನಿ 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 ಚಿನ್ನಿ.
ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೇಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಅಯ್ಯಯ್ಯ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ?
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ ಹೆಂಗ ಉಡದಿ ಮಾಡು ಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹಣ್ಣು ಕಾಯಿ ಸೀಸನ್ನಿಗೆ ಬರತೈತಿ, ಹಸಿ ಮಾವಿನಕಾಯಿ ಹೋದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕ್ತನ, ವರ್ಷ ಪೂರ ತಿಂತನ ಹೊರಗೆ.
ಕಾಯಿ ನೋಡಿ ಕಲ್ಲ ಒಗೆದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಹುಡುಗಿ ಮಾಡ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
Mix by Anil, Anil, Anil.